ನಮ್ಮ ನಾಡಿನಲ್ಲಿ ಹಲವಾರು ಯೋಗಿ ಪುರುಷರ ಕ್ಷೇತ್ರಗಳಿದ್ದಾವೆ. ಅಂತಹ ಯೋಗಿ ಪುರುಷರ ಕ್ಷೇತ್ರದಲ್ಲಿ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಹೊನ್ನವಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಗುರು ಕರಿಸಿದ್ದೇಶ್ವರ ಸ್ವಾಮಿಯವರ ಪ್ರತಿ ವರ್ಷ ಕಾರ್ತೀಕ ಮಾಸದಲ್ಲಿ 21ನೇ ತಾರೀಕು ಅಮಾವಾಸ್ಯೆ ಪೂಜೆಯೊಂದಿಗೆ ಪ್ರಾರಂಭವಾಗಿ 22 ಧ್ವಜಾರೋಹಣದ ಮುಖಾಂತರ 23ನೇ ತಾರೀಕು ಕೃತಿಕೋತ್ಸವ ಕರ್ಪೂರ ಸೇವೆ ಅಂತ ಕಾರ್ಯ ನಡೆಯುತ್ತೆ. ಈ ಕಾರ್ಯದವು ನಾಡಿನ ಹಲವಾರು ಮಠದ ಶ್ರೀಗಳವರ ಸಮ್ಮುಖದಲ್ಲಿ ಶುರುವಾಗಿ, ಈ ಕಾರ್ಯಕ್ರಮವು ಏನಕ್ಕೋಸ್ಕರ ಮಾಡ್ತಾರೆ ಅಂದರೆ, ಭಕ್ತರು ತಮ್ಮ ಕಷ್ಟವನ್ನು ಗುರುವಿನಲ್ಲಿ ಬೇಡಿಕೊಂಡು ಹೋದಾಗ, ಆ ಕಷ್ಟ ನಿವಾರಣೆಯಾದಾಗ, ಹಿಂದಿನ ಗುರುಗಳು ಏನಂದರೆ, ನನ್ನ ಒಂದು ಶಕ್ತಿಯಿಂದ ನಿಮಗೆ ಒಂದು ಒಲೆ ಫಲ ಸಿಕ್ಕಾಗ ನಿಮಗೆ ಕಾಣಿಕೆ ಏನು ಕೊಡಬೇಕು ಅಂತ ಕೇಳ್ಕೊಂಡಾಗ, ನೋಡಪ್ಪ, ನನಗೆ ಕಾಣಿಕೆ ಗಿಣಿಕೆ ಏನಿಲ್ಲ, ನನ್ನ ಹೆಸರೇಳಿ ಕಾರ್ತೀಕ ಶುದ್ಧ ಬಿದಿಗೆ ಎಂದು ಕರ್ಪೂರ ಸೇವೆ, ಕೃತಿಕೋತ್ಸವ ಕರ್ಪೂರ ಸೇವಾ ಕಾರ್ಯ ಎಂಬ ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮದಲ್ಲಿ ನೀನು ದಯಮಾಡಿಸಿ ಬಂದು ಆ ಒಂದು ಕಾರ್ಯದಲ್ಲಿ ನನ್ನ ಹೆಸರಲ್ಲಿ ಕರ್ಪೂರ ಹಚ್ಚಿ ನೀನು ನನ್ನ ಒಂದು ಆಶೀರ್ವಾದ ಫಲಕ್ಕೆ ಪಾತ್ರನಾಗಬೇಕು ಅಂತ ಹೇಳಿರ್ತಾರೆ. ಅದೇ ರೀತಿ ನೂರಾರು ವರ್ಷಗಳಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದಾರೆ. ಈಗಿನ ಒಂದು 23/10 ಎರಡನೇ ಗುರುವಾರದಂದು ಈ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮವು ಈ ಕ್ಷೇತ್ರದ ಅಧಿಪತಿಗಳಾದಂಥ ನಮ್ಮಿಂದ ಶುರುವಾಗಿ ಬೆಳಗ್ಗೆ 4:30 ಸಮಯದಲ್ಲಿ ಅಭಿಷೇಕ ಇವೆಲ್ಲವನ್ನು ಮುಗಿಸಿ, ನಂತರ ಆಗಮಿಸಿದ ಪೂಜ್ಯರಲ್ಲಿ ಮಹಾಪೂಜೆ ಅಂತ ನಡೆದು ಗುರುವಿನ ಒಂದು ಕರ್ಪೂರ ಸೇವೆ ಕಾರ್ಯವು ಅದ್ಧೂರಿಯಾಗಿ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ಭಕ್ತ ಸಮೂಹವು, ನಾಡಿನ ಸಮಸ್ತ ಭಕ್ತ ಸಮೂಹವು ಬಂದು ಆ ಕಾರ್ಯದಲ್ಲಿ ಭಾಗಿಯಾಗಿ ತಮ್ಮ ಅಮೂಲ್ಯವಾದ ಸೇವೆ ಸಲ್ಲಿಸಿ, ಪ್ರಸಾದವನ್ನು ಸ್ವೀಕರಿಸಿ, ಗುರುಕೃಪೆಗೆ ಪಾತ್ರರಾಗಿ, ಸಮಾಜಕ್ಕೆ ನಿಮಗೂ ಒಂದು ಒಳ್ಳೆಯ ಆಶೀರ್ವಾದ ಸಿಕ್ಕಿ, ಸಮಾಜ ನಾಡಿನಲ್ಲಿ ಏನು ದುರ್ಭಿಕ್ಷ ಸುಭಿಕ್ಷಗಳು ಇಲ್ದಲೇ ಹೋಗ್ತಾ ಇದೆಯೋ ಅವೆಲ್ಲವೂ ನಾಶವಾಗಿ ಮನುಷ್ಯನ ಜೀವನದಲ್ಲಿ ಯಶಸ್ವಿ ಕಾರ್ಯವಾಗಿ ನಡೀಲಿ ಅಂತ ಹೇಳ್ತಾ, ಈ ಕಾರ್ಯದಲ್ಲಿ ಭಾಗಿಯಾಗಿ ಆ ಜೀವನದಲ್ಲಿ ಯಶಸ್ಸು ಹೊಂದಲಿ ಅಂತ ಹೇಳಿ ನಾನು ಎರಡು ಮಾತು.